ಪ್ರಸನ್ನ.
ಮುಟ್ಟಲಪ್ಪ, ಮುಟ್ಟಲಪ್ಪ.
ಎದೊಳ್ರಿ ಮೇಕೆ, ಎದೊಳ್ರಿ ಮೇಕೆ, ಎದೊಳ್ರಿ, ಎದೊಳ್ರಿ ಮೇಕೆ, ಎದೊಳ್ರಿ, ಎದೊಳ್ಬೇಕು ಮೇಕೆ, ಎದೊಳು. ಪ್ರಸನ್ನ.
ಆಯ್ತಪ್ಪ, ಸತ್ರ ಮುಟ್ಟಲಪ್ಪ.
ಏಯ್. ಎದೊಳು ಮೇಕೆ. ಎದ್ ಕೂತ್ಕೋ, ಎದ್ ಕೂತ್ಕೋ ಅಂತ ಹೇಳ್ತಾ ಇದ್ದೆ. ಎದ್ ಕೂತ್ಕೋ, ಎದ್ ಕೂತ್ಕೋ, ಎದ್ ಕೂತ್ಕೋ, ಎದ್ ಕೂತ್ಕೋ ಅಂದೆ. ಎದ್ ಕೂತ್ಕೊಳ್ರಿ, ಎದ್ ಕೂತ್ಕೋ, ಎದ್ ಕೂತ್ಕೋ, ಎದ್ ಕೂತ್ಕೋ. ಪ್ರಸನ್ನ.
ಸತ್ರ ಮುಟ್ಟಲಪ್ಪ, ಕಾಲು ಮುಗಿತಪ್ಪ, ಕಾಲು ಮುಗಿತಪ್ಪ, ಸತ್ರ ಮುಟ್ಟಲಪ್ಪ, ಸತ್ರ ಮುಟ್ಟಲಪ್ಪ, ಕಾಲು ಮುಗಿತು, ಕಾಲು ಮುಗಿತಪ್ಪ, ಸತ್ರ ಸತ್ರ ಮುಟ್ಟಲಪ್ಪ.
ಎದ್ ಕೂತ್ಕೋ, ಎದ್ ಕೂತ್ಕೋ ಮೇಕೆ. ಎದ್ ಕೂತ್ಕೋ, ಎದ್ ಕೂತ್ಕೋ, ಎದ್ ಕೂತ್ಕೋ.
ಸತ್ರ ಮುಟ್ಟಲಪ್ಪ.
ಪ್ರಸನ್ನ.
ಸತ್ರ ಮುಟ್ಟಲಪ್ಪ.
ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ರಿ ಮೇಕೆ.
ಸತ್ರ ಮುಟ್ಟಲಪ್ಪ. ಸತ್ರ ಮುಟ್ಟಲಪ್ಪ.
ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ರಿ ಮೇಕೆ, ಎದೊಳ್ರಿ.
ಮುಟ್ಟಲಪ್ಪ.
ತುಣಿತದ ನೋಡು, ತುಣಿತದ ನೋಡು. ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ ಮೇಕೆ, ಎದೊಳ್ಬೇಕು.
ಮುಟ್ಟಲಪ್ಪ. ಸತ್ರ ಮುಟ್ಟಲಪ್ಪ. ಸತ್ರ ಮುಟ್ಟಲಪ್ಪ.
ಎದೊಳ್ ಮೇಕೆ, ಎದೊಳ್ ಮೇಕೆ.
ಮುಟ್ಟಲಪ್ಪ. ನನ್ನನ್ನೇ ಮುಟ್ಟಲಪ್ಪ, ನನ್ನನ್ನೇ ಮುಟ್ಟಲಪ್ಪ.
ಎದೊಳು.
ನನ್ನನ್ನೇ ಮುಟ್ಟಲಪ್ಪ.
ಎದೊಳ್ರಿ ಮೇಕೆ.
ಆಯ್ತಪ್ಪ.
ಎದೊಳ್ರಿ ಮೇಕೆ.
ಹಾ, ನೀನ್ ಸತ್ರು ಮುಟ್ಟಲ್ಲ ಅಂದ್ರೆ ಅದೇನು ಮಾಡಲ್ಲ, ಕರೆಕ್ಟ್ ಮನ್ಸಲ್ಲಿ ಬೇಡ್ತಾನ.
ನನ್ನನ್ನೇ ಮುಟ್ಟಲಪ್ಪ. ಆಯ್ತಪ್ಪ, ಆಯ್ತು.
ಎದೊಳ್ ಮೇಕೆ, ಎದೊಳ್ಬೇಕು. ಎದೊಳ್ರಿ, ಎದೊಳ್ರಿ, ಪಾದ ಕೊಡ್ತಾರದು. ಎದೊಳ್ರಿ, ಎದೊಳ್ರಿ ಮೇಕೆ. ಎದ್ ಕೂತ್ಕೊಳ್ರಿ, ಎದ್ ಕೂತ್ಕೊಳ್ರಿ.
ಆಯ್ತಪ್ಪ, ಆಯ್ತಪ್ಪ.
ಅವ್ರು ಹೇಳ್ದಂಗೆ ಮಾಡು, ಕೈ ಆಡಲ್ ಮಾಡ.
ಕೈ ಅಗ್ಲ ಮಾಡು, ಕೈ ಅಗ್ಲ ಮಾಡು, ಆ ಕಡೆ ಈ ಕಡೆ ಅಗ್ಲ ಮಾಡು.
ಕೈ ಆಡಲ್ ಮಾಡು, ಫುಲ್ ಹಚ್ಚಕ್ಕಿದ್ದಾಗ. ಹಾ.
ಪ್ರಸನ್ನ.
ಮುಟ್ಟಲಪ್ಪ, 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 ಕಾಲು ಮುಟ್ಟಲಪ್ಪ.
ಸರ್, ಇದು ಎಲ್ಲಿಂದ ಬಂದಿದ್ದೀರಾ ನೀವು?
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಸರ್, ಕಿತ್ನೂರು ಗ್ರಾಮ.
ಬಿಜಾಪುರ.
ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಇದು ಕಿತ್ನೂರು ಗ್ರಾಮ.
ಗ್ರಾಮ. ಸರ್, ಏನಾಗಿತ್ತು ಸಮಸ್ಯೆ ನಿಮ್ಮ ಕಡೆ ಬಂದಿದ್ದೀರಾ?
ಸರ್, ಇವರು ತುಂಬಾ ಡ್ರಿಂಕ್ಸ್ ಮಾಡ್ತಿದ್ರು. ಎಲ್ಲ ಇವರಿಂದ ಮನೆಯಲ್ಲೆಲ್ಲ ಪ್ರಾಬ್ಲಮ್ ಸರ್. ಏನು ತಂದು ಹಾಕೋದಿಲ್ಲ, ಎಂತ ಇಲ್ಲ. ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್ ಸರ್.
ಇವರಿಂದ?
ಎಲ್ಲ ಅವ್ರು ದುಡ್ದಿದ್ದೆ ಅವ್ರು ಕುಡಿಯೋದು ಸರ್. ಅವರಿಂದ ನೆಮ್ಮದಿ ಇಲ್ಲ, ಎಂತ ಇಲ್ಲ. ಇಲ್ಲಿ ಕರ್ಕೊಂಡ್ ಬಂದ ಮೇಲೆ ಸ್ವಲ್ಪ ನೆಮ್ಮದಿ ಅನ್ಸೈತೆ. ಎಲ್ಲ ಆ ದೇವಿಗೆ ಬಿಟ್ಟಿದ್ದು ಅವ್ರಿಗೆ ಬಿಟ್ಟಿದ್ದು ಸರ್. ಅವ್ರನ್ನೆಲ್ಲ ಒಳ್ಳೇದ್ ಮಾಡಕಂತ ಹೇಳಿ.
ಸರ್, ಎಷ್ಟು ವರ್ಷದಿಂದ ಕುಡಿತೀರಿ ಸರ್?
ಸರ್, ಅವ್ರು ಸುಮಾರಿಂದ ಒಂದು 8ರಿಂದ 10 ವರ್ಷ ಆಯ್ತು ಸರ್, ಕಂಟಿನ್ಯೂ ಆಗಿ ಕುಡಿತಿದ್ರು ಸರ್. ಹಾಂ ಸರ್.
ಹೆಂಗೆ ಅವ್ರದ್ದು ದಿನಚರಿ?
ದಿನಚರಿ ಹೇಳಕ್ಕೆ ಇಷ್ಟಪಡಲ್ಲ ಸರ್ ನಾನು. ಅವ್ರು ಕಾಟಾಚಾರಿನೇ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಮನೆಯಲ್ಲಿ ಎಂತ ಎಂತ ಯಾರ ಮಾತು ಕೇಳೋದಿಲ್ಲ. ಒಟ್ಟು ಅವ್ರು ತಿಳಿದ್ದೆ ಅವ್ರು ಮಾಡೋದು ಎಲ್ಲದು ಅಷ್ಟೇ ಸರ್.
ಬೆಳಗ್ಗೆ ಕುಡಿತೀರಾ?
ಹಾಂ ಸರ್, ಬೆಳಗ್ಗೆನೆ ಕುಡಿತಿದ್ರು.
ಇವಾಗ ಬಸವಪ್ಪನ ಹತ್ರ ಕರ್ಕೊಂಡ್ರಾ?
ಹಾಂ, ಕರ್ಕೊಂಬಂದಿದ್ದು ಸರ್.
ಬಸವಪ್ಪ ಏನು ಮಾಡ್ತಾರೆ?
ಆಶೀರ್ವಾದ ಮಾಡಿದ್ದು ಸರ್. ಅವ್ರು ಕೇಳ್ಬಿಟ್ಟು ಎಲ್ಲ ನಂಬಿದ್ದೀನಿ ಸರ್, ಅವ ಬಿಡ್ತಾರಂತೆ ನಂಬಿದ್ದೀನಿ. ಅಮ್ಮಗೆ ಬಿಟ್ಟಿದ್ದು, ಆ ಬಸವಣ್ಣಗೆ ಬಿಟ್ಟಿದ್ದು.